ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದಾ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಸುಮಿತ್ರಾ ಮನೆಯವ್ರಿಗೆಲ್ಲರಿಗೂ ಸಹ ಸಿದ್ಧಿಗೆ ಆಕ್ಸಿಡೆಂಟ್ ಆಗಿರೋ ವಿಷಯನ ಹೇಳಿದಾಗ ಎಲ್ಲರೂ ತುಂಬ ಶಾಕ್ ಆಗ್ತಾ ಇರ್ತಾರೆ. ಹಾಗೆ ಕಣ್ಣೀರಾಗ್ತಿರ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಸುಮಿತ್ರಾ ನೀನು ಹೇಳಿರೋ ಸುದ್ದಿ ಸುಳ್ಳಾಗಲಿ ಅಂತ ಹೇಳು ಆಯಿತಾ, ನನ್ನ ಸಿದ್ದುಗೆ ಏನಾದರೂ ಆಯಿತು ಅಂದರೆ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಸಮಾಧಾನ ಮಾಡ್ಕೋ ವಿಮಲ, ಏನು ಮಾಡೋಕ್ಕಾಗಲ್ಲ, ನಮ್ಮ ಸಿದ್ದುಗೆ ಏನೂ ಆಗಿರಲ್ಲ, ಧೈರ್ಯ ತಗೋ ಅಂತ ಅನ್ಬೇಕಾದ್ರೆ ಆಕ್ಸಿಡೆಂಟ್ ಯಾವ ರೀತಿ ಆಯಿತು ಅಪ್ಪ, ನನಗಂತೂ ಗೊತ್ತಾಗ್ತಿಲ್ಲ, ಶಾರದನ ಜೊತೆ ಕೋರ್ಟಿಗೆ ತಾನೇ ಹೋಗಿದ್ದು ಅಂದಮೇಲೆ ಅವರಿಬ್ರಿಗೂ ಏನೂ ಆಗಿಲ್ಲ ಅಂದಮೇಲೆ ಸಿದ್ದುಗೆ ಹೇಗಾಯಿತು ಅಂತ ಅನ್ಬೇಕಾದ್ರೆ ಸುಮಿತ್ರಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ರೋಡ್ ಕ್ರಾಸ್ ಮಾಡಬೇಕಾದ್ರೆ ಸಿದ್ದುಗೆ ಆಕ್ಸಿಡೆಂಟ್ ಆಯ್ತಂತೆ ಅಂತ ಹೇಳ್ತಿರ್ಬೇಕಾದ್ರೆ ಶಾಕ್ ಆಗಿ ಹಾಗೆ ವಿಮಲ ಕುತ್ಕೊಬಿಡ್ತಾಳೆ. ಹಾಗೆ ಮುರುಳಿ ಸಹ ಹೇಳ್ತಾ ಇರ್ತಾನೆ, ನನ್ನ ಮಗ ಬೇಜವಾಬ್ದಾರಿ ಹುಡುಗಲ್ಲ, ಅದರಲ್ಲೂ ಅವನು ಯಾಕೆ ರೋಡ್ ಕ್ರಾಸ್ ಮಾಡೋಕೆ ಹೋದ, ಕಾರಲ್ಲಿ ಹೋಗ್ತಿದ್ದಾನೆ ಯಾಕೆ ರೋಡ್ ಕ್ರಾಸ್ ಮಾಡೋಕೆ ಹೋದ, ನನಗಂತೂ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಸಿಕ್ಕಿದ ಚಾನ್ಸ್ ಅಂತ ಅಲ್ಲೂ ಸಹ ಶಾರದನ ಬೈಯಕ್ಕೆ ಶುರು ಮಾಡ್ತಾ ಇರ್ತಾಳೆ. ಎಲ್ಲ ಈ ಶಾರದಾದಿಂದಲೇ ಆಗಿದ್ದು, ನನ್ನ ಮನೆಯವ್ರಿಗೆ ಬಡ್ಕೊಂಡೆ, ಇಷ್ಟೊಂಥರ ಸಲಿಗೆ ಕೊಡಬೇಡಿ, ಸಿದ್ದನ ಯಾವಾಗಲೂ ಅವಳು ಕಷ್ಟಕ್ಕಾಗೋ ರೀತಿ ಮಾಡಬೇಡಿ ಅಂತಂದರೆ ಯಾವಾಗಲೂ ಶಾರದನಿಂದಲೇ ಅವನು ಸುತ್ತಾ ಇದ್ದ, ಇವಾಗ ನೋಡಿ ಅವಳಿಗೆ ಬರಲಿಲ್ಲ, ಶಾರದಾನಿಂದ ಸಿದ್ದಿಗೆ ಎಂಥ ಗತಿ ಬಂತು ಅಂತ ಬೈತಾ ಇರ್ತಾಳೆ. ಆಗ ಮತ್ತೆ ಜ್ಯೋತಿಕ ಹೇಳ್ತಿರ್ತಾಳೆ, ಗ್ರಾನಿ ಇವಾಗೆಲ್ಲ ಮಾತು ಬೇಕಾ, ಸುಮ್ಮನೆ ಬಿಟ್ಟಾಕಿ, ಮೊದಲು ನನ್ನ ಸಿದ್ದುಗೆ ಏನಾಯಿತು ಅಂತ ನೋಡೋಣ ಅಂತ ಅನ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಟೆನ್ಷನ್ ತಗೋಬೇಡ ಜ್ಯೋತಿಕಾ, ಮೊದಲು ಏನಾಯಿತು ಅಂತ ಸಿದ್ದುಗೆ ನೋಡೋಣ, ಬನ್ನಿ ಎಲ್ಲ ಹಾಸ್ಪಿಟ್ಲಿಗೆ ಹೋಗೋಣ ಅನ್ಬೇಕಾದ್ರೆ ಮುರಳಿ ಹೇಳ್ತಾ ಇರ್ತಾನೆ, ನೀನು ಬರಬೇಡ ವಿಮಲ, ಅಲ್ಲಿ ಏನಾಯಿತು ಅಂತ ನಾವು ಫೋನ್ ಮಾಡಿ ಹೇಳ್ತೀವಿ, ನೀನು ಇಲ್ಲೇ ಇರು ಅಂತ ಅನ್ಬೇಕಾದ್ರೆ, ಇಲ್ಲ ಇಲ್ಲ ನಾನು ಬರ್ತೀನಿ, ಆ ದೇವರು ನನ್ನ ಕಾಲು ಕಿತ್ಕೊಂಡು ನನ್ನ ಅಸಹಾಯಕಳನ್ನಾಗಿ ಮಾಡಿಬಿಟ್ಟನೆ, ನಾಲ್ಕು ಗೋಡೆಗಳ ಮಧ್ಯೆ ನಾನು ಇಲ್ಲೇ ಬಿದ್ದು ಸಾಯ್ತಾ ಇದ್ದೀನಿ, ಇವತ್ತಂತೂ ನಾನು ಇರಲ್ಲ, ಖಂಡಿತ ನನ್ನ ಮಗನ ನೋಡೋಕ್ಕೆ ನಾನು ಬರಲೇಬೇಕು ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ದಯವಿಟ್ಟು ನನ್ನ ಭಾವನೆಗಳನ್ನು ನೀವು ಕಟ್ಟಾಕಬೇಡಿ, ನನಗೆ ನನ್ನ ಮಗ ಬೇಕು, ನಾನು ಅವನನ್ನು ನೋಡಬೇಕು ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಸುಮಿತ್ರಾ ಸಮಾಧಾನ ಮಾಡ್ತಾ ಇರ್ತಾಳೆ. ಸಮಾಧಾನ ಮಾಡ್ಕೋ ವಿಮಲ, ನನಗೆ ಗೊತ್ತು ತಾಯಿ ಕರುಳು ಎಷ್ಟು ಸಂಕಟ ಪಡುತ್ತೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಿನ್ನನ್ನು ಬಿಟ್ಟು ನಾವೆಲ್ಲೂ ಹೋಗಲ್ಲ ಆಯಿತಾ ಮಾವ, ವಿಮಲನೂ ಸಹ ಕರ್ಕೊಂಡು ಹೋಗೋಣ ಪ್ಲೀಸ್, ಇವ್ರು ಬೇರೆ ಮನೇಲಿ ಬೇರೆ ಇಲ್ಲ ಅಂದಾಗ ಏನು ಕೆಲಸ ಇದೆಯೋ ದಶರಥನಿಗೆ ಗೊತ್ತಿಲ್ಲ, ಇವಾಗ ಹೇಳೋದು ಬೇಡ, ಮೊದಲು ನಾವೆಲ್ಲ ಹಾಸ್ಪಿಟ್ಲಿಗೆ ಹೋಗೋಣ ಆಯಿತಾ, ವಿಮಲನ ಅಳ್ತಾಳೆ ಅಂತ ನಾನು ಆ ರೀತಿ ಅಂದೆ, ದುಃಖ ತಡೆಯೋಕ್ಕಾಗ್ದಲೇ ಅವಳು ತುಂಬ ಕಣ್ಣೀರು ಹಾಕ್ಬಿಡ್ತಾಳೆ, ಸಂಕಟ ನೋಡೋಕ್ಕಾಗಲ್ಲ ಅಂತ ಬೇಡ ಅಂತ ಅಂದೆ ಅಷ್ಟೇ. ಸರಿ ಆಯಿತು ಜಲಜ, ನೀನು ಮನೆ ಕಡೆ ನೋಡ್ಕೊಳಮ್ಮ, ಹುಷಾರು, ನಾವೆಲ್ಲ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀವಿ ಅಂತ ಕರ್ಕೊಂಡು ತಾತ ಎಲ್ಲರನ್ನೂ ಹಾಸ್ಪಿಟ್ಲಿಗೆ ಬರ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಅನುಸೂಯ ಶಾರದಾ ಕಣ್ ತಪ್ಪಿಸಿ ಹೋಗ್ತಾ ಇರಬೇಕಾದ್ರೆ ಅಂತೂ ಇಂತೂ ಶಾರದಾ ಕಣ್ಣಿಗೆ ಅನುಸೂಯ ಬಿದ್ದೇ ಬಿಡ್ತಾಳೆ. ಸಡನ್ನಾಗಿ ಅತ್ತೆ ಅಂತ ಕರೆದಾಗ ಅನುಸೂಯನಿಗೆ ಶಾಕ್ ಆಗ್ತಾ ಇರುತ್ತೆ. ಅತ್ತೆ ನೀವು ಯಾವಾಗ ಇಲ್ಲಿಗೆ ಬಂದ್ರಿ, ಅದು ಬೆಂಗಳೂರಿಗೆ ಯಾವಾಗ ಬಂದ್ರಿ, ಹೇಳ್ದಿಲ್ಲ ಕೇಳ್ದಿಲ್ಲ ಬಂದಿದ್ದೀರಾ ಅನ್ಬೇಕಾದ್ರೆ, ಏನೇ ಹಿಂಗಂತೀಯ, ನಾನೇನು ಬೆಂಗಳೂರಿಗೆ ಬರಬಾರ್ದ್ವಾ, ನೀನು ಪರ್ಮಿಷನ್ ತೊಗೊಂಡು ಬರಬೇಕಿತ್ತಾ, ಯಾಕೆ ನಾನು ಬಂದಿದ್ದಕ್ಕೆ ನೀನು ಆಡ್ತಾ ಇರೋ ಆಟಗಳೆಲ್ಲ ನನಗೆ ಗೊತ್ತಾಯಿತು ಅಂತ ಅನ್ಕೋತಿದ್ದೀಯಾ ಅಂತ ಅನ್ಬೇಕಾದ್ರೆ ಶಾರದನಿಗೆ ತುಂಬ ಶಾಕ್ ಆಗಿ ಅವಳ ಮಾತಿನಿಂದ ಹಾಗೆ ಬೇಜಾರಾಗಿ ಅವಳ ಮುಖನ ನೋಡ್ತಾ ಇರ್ತಾಳೆ.
ಆಗ ಮತ್ತೆ ಅನಸೂಯ ಹೇಳ್ತಾ ಇರ್ತಾಳೆ, ದುಡ್ಡು ತೊಗೊಂಡು ಬರ್ತೀನಿ ಅಂತ ಬಂದವಳು ನಾನು ಬದುಕಿದ್ದೀನೋ ಗೊತ್ತಿಲ್ಲ ಇದ್ದೀನೋ ಇಲ್ವಾ ಅಂತ ಒಂದು ಸಹ ವಿಚಾರಿಸ್ಕೊಳ್ದಲೇ ನನ್ನನ್ನು ಬಿಟ್ಟು ಬಂದೆಲ್ಲ ಇದು ಮಾಡಿ ಸರಿನಾ ಅಂದಾಗ, ಕ್ಷಮಿಸಿ ಅತ್ತೆ ಅದು ಆಗಲ್ಲ ಅನ್ಬೇಕಾದ್ರೆ ಏನೇ ಆಗಲ್ಲ ನನಗೆಲ್ಲ ಚೆನ್ನಾಗಿ ಗೊತ್ತು, ಆಕ್ಸಿಡೆಂಟ್ ಆಗಿ ಬಿದ್ದಿನಲ್ಲ ದೊಡ್ಡ ಮನುಷ್ಯ, ಅವನಿಗೂ ನಿನಗೂ ಏನೇ ಸಂಬಂಧ ಅಂತ ಕೇಳ್ತಾ ಇರ್ತಾಳೆ. ಆಗ ಶಾರದಾ ಹೇಳ್ತಿರ್ತಾಳೆ, ಅವ್ರಿಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ನಿಮಗೆ ಗೊತ್ತು, ಹಾಗಾದರೆ ನೀವು ಅವ್ರ ಜೊತೆ ಬಂದ್ರ ಅಂತ ಅಂದಾಗ ಅದೆಲ್ಲ ಬಿಟ್ಟಾಕು, ಅವ್ನು ಯಾರು ಹೇಳು ಅಂತ ಕೇಳ್ತಾ ಇರಬೇಕಾದ್ರೆ, ಆರು ವರ್ಷದ ಹಿಂದೆ ನಿಮ್ಮ ಮಗ ನನಗೆ ಹೆಣ್ಮಗು ಹುಟ್ಟಿತು ಅಂತ ಎಲ್ಲರನ್ನೂ ಬಿಟ್ಬಿಟ್ಟು ಬೆಂಗಳೂರಿಗೆ ಬಂದ. ಆವಾಗ ಸಾಲ ಸೂಲ ಎಲ್ಲನೂ ಮಾಡಿ ನನ್ನ ಮಗಳನ್ನ ಸಾಕ್ತಾ ಇದ್ದೆ. ಆದರೆ ಇವಾಗ ನಿಮ್ಮ ಮಗನ ಕಣ್ಣು ನನ್ನ ಮಗಳ ಮೇಲೆ ಬಿದ್ದುಬಿಟ್ಟಿದೆ ಅತ್ತೆ, ಅವನು ನನ್ನ ಮಗಳನ್ನ ಕಿತ್ಕೋಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದಾನೆ. ನೀವೇ ಹೇಳಿ ಅತ್ತೆ, ನಾನು ಏನು ಅವನಿಗಂತ ಅನ್ಯಾಯ ಮಾಡಿದೆ, ನೀವೇ ನೋಡ್ತಿದ್ದೀರಲ್ವ ನಾನೇನು ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ಇದಕ್ಕೊಂದು ಇತಿಹಾಸನ ಆಡಲೇಬೇಕು, ಇದಕ್ಕೊಂದು ಅಂತ್ಯನ ಆಡಲೇಬೇಕು ಅಂತ ನಾನು ಡೈವರ್ಸ್ ಕೊಡೋಕ್ಕೆ ಮುಂದಾದೆ ಅಂತ ಅಂದಾಗ ಈ ಕಡೆ ಅನಸೂಯನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳ್ತಿದ್ದೀಯ ಹಂಗಂದರೆ ನನ್ನ ಮಗನಿಂದ ನೀನು ಸಂಪೂರ್ಣವಾಗಿ ದೂರ ಆಗಬೇಕು ಅಂತ ಅಂದ್ಕೊಂಡಿದ್ದೇನೆ ಅಂತ ಅಂದಾಗ ಹೌದು ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಅತ್ತೆ, ನನ್ನನ್ನು ಬಿಟ್ಟು ಅವನು ಇನ್ನೊಂದು ಮದುವೆ ಆಗಿ ಸುಖವಾಗಿ ಸಂಸಾರ ಮಾಡ್ತಾ ಇದ್ದಾನೆ, ಆದರೂ ಸಹ ನನ್ನ ಮೇಲೆ ಯಾಕೆ ಕಣ್ಣು, ನನ್ನ ಮೇಲೆ ಯಾಕೆ ಈ ಥರ ಹಾಗೆ ಸಾಧಿಸ್ತಾ ಇದ್ದಾನೆ. ಇವತ್ತು ಕೋರ್ಟಿಗೆ ನೀವು ಬಂದು ನರಸಿಂಹ ಎರಡನೇ ಮದುವೆ ಆಗಿದ್ದಾನೆ ಅಂತ ಹೇಳ್ಬೇಕಾಗಿತ್ತು ಅತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಅನಸೂಯ ತುಂಬ ಬೇಜಾರು ಮಾಡ್ಕೊಂಡು ಶಾರದಾ ಮುಖನ ನೋಡ್ತಾ ಇರ್ತಾಳೆ. ನಿಮ್ಮನ್ನ ಕೋರ್ಟಿಗೆ ಸಾಕ್ಷಿ ಹೇಳೋಕ್ಕೆ ಕರ್ಕೊಬರ್ಬೇಕು ಅಂತಲೇ ಸಿದ್ಧಾರ್ಥ ಅವ್ರು ಬಂದು ಈ ಥರ ಆಕ್ಸಿಡೆಂಟ್ ಆಯಿತು, ಅವತ್ತು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ನರಸಿಂಹನ ಮದುವೆ ಆದೆ, ದಯವಿಟ್ಟು ನೀವು ನನಗೊಂದು ಉಪಕಾರ ಮಾಡಿ ಅತ್ತೆ. ಆದರೆ ಇವತ್ತು ಅವನಿಂದ ನನಗೆ ಬದುಕೆ ಸಾಕಾಗ್ಬಿಟ್ಟಿದೆ ಅತ್ತೆ, ದಯವಿಟ್ಟು ಕೈ ಮುಗಿದು ಕೇಳ್ತೀನಿ, ನಿಮ್ಮ ಮೊಮ್ಮಗಳಿಗೋಸ್ಕರನಾದರೂ ನನಗೆ ಅವನಿಂದ ಡೈವರ್ಸ್ ಕೊಡಿಸಿ ಮುಕ್ತಿ ಕೊಡಿಸಿ ಅಂತ ಕೈ ಮುಗಿದು ಅನಸೂಯನ ಹತ್ರ ಬೇಡ್ಕೋತಾ ಇರ್ತಾಳೆ. ಆಗ ತನ್ನ ಮನಸ್ಸಲ್ಲಿ ಅನಸೂಯ ಯೋಚನೆ ಮಾಡ್ತಾ ಇರ್ತಾಳೆ, ಇವಳು ಹೇಳಿದ್ದಂತೂ ನಿಜ, ಆದರೆ ನನ್ನ ಮಗ ಏನು ಕಮ್ಮಿ ಅಲ್ಲ, ಅವನು ಈ ರೀತಿ ಮಾಡಿದ್ದಾನೆ, ಹಾಗಂತ ನನ್ನ ಮಗನ ಬಿಟ್ಕೊಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನಿಲ್ಲ ನಿನ್ನ ಮಾತನ್ನೆಲ್ಲ ನಂಬಲ್ಲ, ನನ್ನ ಮಗ ಹೇಗೆ ಹೇಳ್ತಾನೋ ಹಾಗೆ ಮಾಡೋದು ಅಂತ ಅಂದಾಗ ಶಾರದಾ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಅತ್ತೆ, ಆರು ವರ್ಷದಿಂದ ಅವನಿಲ್ದಲೇ ನಾವು ಜೀವನ ಮಾಡಿದ್ದೀವಿ, ಸಾಲ ಸೂಲ ಎಲ್ಲ ತೀರಿಸ್ಕೊಂಡು ನಾವು ಒಪ್ಪತ್ತಿಗೂ ಊಟಕ್ಕೆ ಎಷ್ಟು ತೊಂದರೆನ ಅನುಭವಿಸಿದೀವಿ ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿ ನಿಮಗೂ ಗೊತ್ತು. ಹಾಗೆ ನಿಮ್ಮಿಂದ ನಾನು ಆಸ್ತಿ ಕೇಳ್ತಿಲ್ಲ, ಹಣ ಕೇಳ್ತಿಲ್ಲ, ಒಡವೆ ಕೇಳ್ತಿಲ್ಲ, ನಿಮ್ಮ ಮಗನಿಂದ ಮುಕ್ತಿ ಕೊಡಿಸಿ ಅಂತ ಕೇಳ್ತಾ ಇದ್ದೀನಿ ಅತ್ತೆ. ಒಂದೇ ಒಂದ್ಸಲ ನನ್ನ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ ಅತ್ತೆ, ನಿಮಗೆ ಹೆಣ್ಮಗು ಆಯಿತು ಅಂತ ಏನಾದರೂ ಮಾವ ಬಿಟ್ಟೋಗಿದ್ರೆ ನಿಮ್ಮ ಗತಿ ಏನಾಗ್ತಿತ್ತು, ನಿಮ್ಮ ಪರಿಸ್ಥಿತಿ ಏನಾಯ್ತಿತ್ತು ಅಂತ ಒಂದೇ ಒಂದ್ಸಲ ಯೋಚನೆ ಮಾಡಿ ಅಂತ ಕೇಳ್ತಿರ್ಬೇಕಾದ್ರೆ ಅವಳ ಮಾತನ್ನ ಕೇಳಿ ಶಾಕಾಗಿ ಅನಸೂಯ ನಿಂತ್ಕೊಬಿಡ್ತಾಳೆ. ಒಂದು ವೇಳೆ ಅವರು ಮಾವ ಇನ್ನೊಂದು ಮದುವೆ ಆಗಿದ್ರೆ ಏನು ಮಾಡ್ತಿದ್ರಿ ಅತ್ತೆ ಅಂತ ಅಂದಾಗ ಶಾರದಾ ಈ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಅತ್ತೆ, ನನ್ನ ಮಾತು ಕೇಳಿ ನಿಮಗೆ ಇಷ್ಟೊಂಥರ ಹಿಂಸೆ ಅನ್ನಿಸ್ತಿದೆಯಲ್ಲ, ಇದನ್ನೆಲ್ಲ ನಾನು ಅನುಭವಿಸ್ತಿದ್ದೀನಲ್ಲ, ಹಾಗಾದರೆ ನನ್ನ ಪರಿಸ್ಥಿತಿ ನಿಮಗೆ ಅರ್ಥ ಆಗ್ತಿಲ್ವಾ ಅತ್ತೆ ಅಂತ ಕೇಳ್ತಿರ್ಬೇಕಾದ್ರೆ ಲಾಯರ್ ಅನುಷ ಅಲ್ಲಿಗೆ ಬಂದೇ ಬಿಡ್ತಾಳೆ. ಮತ್ತೆ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನಿಮಗೂ ಒಬ್ಳು ಮಗಳಿದ್ದಿದ್ರೆ ಮಗಳಿಗಿಂತ ಪರಿಸ್ಥಿತಿ ಬಂದಿದ್ರೆ ಏನು ಮಾಡ್ತಿದ್ರೆ ಅತ್ತೆ ಅಂತ ಕೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ನರಸಿಂಹ ಬಂದೇ ಬಿಡ್ತಾನೆ. ನರಸಿಂಹ ಈ ಕಡೆ ಅವ್ರ ಅಮ್ಮನ ನೋಡಿದ ತಕ್ಷಣ ಅಯ್ಯೋ ಏನೋ ಬ್ರೈನ್ ವಾಶ್ ಮಾಡ್ತಾ ಇರ್ತಾಳೆ, ನಾನು ಏನು ಅಂದ್ಕೊಂಡಿದ್ದೆ ಅದು ಆಗಬಾರ್ದು ಅಂದ್ಕೊಂಡಿದ್ದೆ ಅದೇ ಆಗ್ತಿದೆ ಅಂದ್ಬಿಟ್ಟು, ಅಮ್ಮ ನಿನ್ಗೆ ಹೇಳ್ದೆ ತಾನೇ ಇಲ್ಲಿ ಇರಬೇಡ ಅಂತ ಬಾ ಬಾ ಅಂತ ಹೇಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಅತ್ತೆ ನನ್ನ ಮಾತು ಕೇಳಿ ಅಂತ ಶಾರದಾ ಕೇಳ್ತಾ ಇರ್ತಾಳೆ. ಬೇಕು ಬೇಕು ಅಂತ ನರಸಿಂಹ ಹೇಳ್ಕೊಂಡು ಹೋಗ್ತಿದ್ದನ್ನ ಈ ಕಡೆ ಅನುಸೂಯ ಎಲ್ಲನೂ ಸಹ ರೆಕಾರ್ಡ್ ಮಾಡ್ತಾ ಇರ್ತಾಳೆ.
ಇನ್ನೊಂದು ವಿಮಲ ಹಾಗೆ ಎಲ್ಲರೂ ಸಹ ಟೆನ್ಷನ್ ಮಾಡಿಕೊಂಡು ಉಮನೆಯಿಂದ ಹಾಸ್ಪಿಟ್ಲಿಗೆ ಬಂದಾಗ ಸುಮಿತ್ರ ಓಡ್ ಬಂದು ರಿಸೆಪ್ಷನ್ ಹತ್ರ ಕೇಳ್ತಿರ್ಬೇಕಾದ್ರೆ ದೀಪು ಪುಟ್ಟ ಓಡ್ ಬಂದು ಅಮ್ಮಮ್ಮ ಅಂತ ಹಗ್ ಮಾಡಿಕೊಂಡು ಅಳ್ತಾ ಇರ್ತಾಳೆ. ಅಮ್ಮ ಎಲ್ಲಿ ಪುಟ್ಟ, ಎಲ್ಲಿ ಸಿದ್ದು ಮುದ್ದುಗೆ ಏನಾಯಿತು ಪುಟ್ಟ ಅಂತ ಅನ್ಬೇಕಾದ್ರೆ ಆಕ್ಸಿಡೆಂಟ್ ಆಯಿತು, ಅಮ್ಮ ಈ ರೀತಿ ಅಜ್ಜಿ ಹುಡ್ಕೊಂಡು ಹೋದ್ರು ಅಂತ ಹೇಳ್ಬೇಕಾದ್ರೆ ಯಾವ ಅಜ್ಜಿ ಅಂತ ಅಂದಾಗ ಅಜ್ಜಿ ಬಗ್ಗೆ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮುರುಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇರ್ತಾನೆ, ನನ್ನ ಮಗ ತುಂಬ ಒಳ್ಳೆನು, ಅವನಿಗೆ ಇಂಥ ಪರಿಸ್ಥಿತಿನ ತಂದೆಲ್ಲ ದೇವ್ರೆ, ಒಂದಲ್ಲ ಒಂದು ಸಮಸ್ಯೆನ ಕೊಡ್ತಾ ಇದೆಯಾ, ಆದಷ್ಟು ಬೇಗ ನನ್ನ ಮಗ ಹುಷಾರಾಗಂಗೆ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಡಾಕ್ಟರ್ ಆಪ್ರೇಷನ್ ಥಿಯೇಟರಿಂದ ಬಂದೇ ಬಿಡ್ತಾರೆ. ಡಾಕ್ಟರ್ ನೋಡಿ ತಾತ ಓಡೋಡಿ ಹೋಗ್ತಾ ಇರ್ತಾರೆ. ಹಾಗೆ ಪೇಷಂಟ್ ಕಂಡೀಷನ್ ಹೇಗಿದೆ ಅಂತ ಅನ್ಬೇಕಾದ್ರೆ ಸಾರಿ ಟು ಸೇ this, ನಾನು ಏನು ಮಾಡೋಕ್ಕಾಗಲ್ಲ, ಇನ್ನು ಪೇಷಂಟ್ಗೆ ಪ್ರಜ್ಞೆ ಬಂದಿಲ್ಲ ಅಂತಾಗ ಅವ್ನ ಮಾತನ್ನ ಕೇಳಿದ ತಕ್ಷಣ ಇವ್ರಿಗೆಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಪ್ರಜ್ಞೆ ಬಂದರೆ ತುಂಬ ಒಳ್ಳೆಯದು, ಇಲ್ಲ ಅಂತ ಅಂದರೆ ಅಂತ ಅನ್ಬೇಕಾದ್ರೆ ಇಲ್ಲ ಅಂದರೆ ಏನು ಡಾಕ್ಟರ್ ಅಂತ ತಾತ ಕೇಳ್ತಿರ್ಬೇಕಾದ್ರೆ ಮನುಷ್ಯನಿಗೆ ಮೆದುಳು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ಗೊತ್ತು, ತುಂಬ ಜಾಸ್ತಿ ತಲೆಗೆ ಏಟಾಗಿದೆ, ಅದರಲ್ಲಿ ಏನಾದರೂ ತಲೆಗೆ ಏಟಾಗಿರೋದ್ರಿಂದ ಆದರೆ ಅವನು ಪ್ರಜ್ಞೆನೇ ತಪ್ಪೋದು, ಜೀವನ ಪೂರ್ತಿ ಅವನು ಕೋಮಾ ಸ್ಟೇಜಿಗೆ ಹೋಗ್ಬೋದು ಅಂತ ಹೇಳಿದಾಗ ಅವ್ರ ಮಾತನ್ನ ಕೇಳಿ ಪ್ರತಿಯೊಬ್ಬರು ಸಹ ಶಾಕಾಗಿ ಬೆಚ್ಚಿ ಬಿದ್ದುಬಿಡ್ತಾರೆ. ಹಾಗೆ ಡಾಕ್ಟರ್ ಹೇಳ್ತಾ ಇರ್ತಾರೆ ಪ್ಯಾರಲೈಸು ಆಗ್ಬೋದು ಅಥವಾ ಲೈಫ್ ಲಾಂಗು ಕೋಮಾ ಸ್ಟೇಜಿಗೆ ಹೋಗ್ಬೋದು, ಮೆಮೊರಿ ಲಾಸ್ ಆಗ್ಬೋದು ಅಂತ ಅಂದಾಗ ಎಲ್ಲರೂ ಕಣ್ಣೀರಾಗ್ತಿರ್ಬೇಕಾದ್ರೆ ಸುಮಿತ್ರಾ ಪ್ಲೀಸ್ ಈ ಥರ ಎಲ್ಲ ಹೇಳ್ಬೇಡಿ ಆಯಿತಾ, ಏನೇ ಆಗಲಿ ಎಷ್ಟೇ ಖರ್ಚಾಗಲಿ ದಯವಿಟ್ಟು ನನ್ನ ಸಿದ್ದುನ ಉಳಿಸ್ಕೊಡಿ ಅಂತ ಅನ್ಬೇಕಾದ್ರೆ ಬಲವಂತಾಗಿ ನಾವು ಎದುರ್ಸೋಕ್ಕಾಗಲ್ಲ, ಎಲ್ಲ ದೇವ್ರ ಮೇಲೆ ಭಾರ ಹಾಕಬೇಕು, ಅವರು ಪ್ರಜ್ಞೆ ಬರೋವರೆಗೂ ನಾವು ಕಾಯಲೇಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಿರ್ತಾಳೆ, ಡಾಕ್ಟರ್ ಪ್ಲೀಸ್ ಒಂದೇ ಒಂದ್ಸಲ ನನಗೆ ಸಿದ್ದುನ ನೋಡೋಕ್ಕೆ ಅವಕಾಶ ಮಾಡಿಕೊಡಿ, ನಾನು ಅವನ ಜೊತೆ ಮಾತಾಡಿದರೆ ಖಂಡಿತ ಅವನು ಕಣ್ಣು ಬಿಟ್ಟೇ ಬಿಡ್ತಾನೆ, ಚಿಕ್ಕ ವಯಸ್ಸಿನಲ್ಲಿ ಅವನು ನಿದ್ದೆ ಮಾಡಬೇಕಾದ್ರೂ ನಾನು ಹೋದರೆ ಸಾಕು ಎದ್ದು ಕೂತ್ಕೊಳ್ಳೋಣ, ಪ್ಲೀಸ್ ಪ್ಲೀಸ್ ನನ್ನ ಬಿಟ್ಬಿಡಿ ಅಂತ ಅಂದಾಗ ಅವ್ರಿಗಿನ್ನೂ ಪ್ರಜ್ಞೆನೇ ಬಂದಿಲ್ಲ ಅಮ್ಮ, ಇವಾಗ ನಾವು ಬಿಡೋಕ್ಕಾಗಲ್ಲ, ಸಾರಿ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಡಾಕ್ಟ್ರು ಹೇಳ್ತಾ ಇರ್ತಾರೆ. ಹಾಗೆ ಡಾಕ್ಟರ್ ಹೋದ ತಕ್ಷಣ ದೀಪನೇ ಎಲ್ಲ ನಿಮ್ಮಮ್ಮ ಅಂತ ಪಾರಿಜಾತ ಅದ್ಲಿಸ್ತಿರ್ಬೇಕಾದ್ರೆ ದೀಪು ಎದುರ್ಕೊಂಡು ಹೋಗಿ ಅಮ್ಮಮ್ಮನ ಹಿಡ್ಕೊಬಿಡ್ತಾಳೆ. ಅಲ್ಲ ಅತ್ತೆ, ಏನು ಸಣ್ಣ ಮಗುನ ಈ ಥರ ಗದರಿಸ್ತಿದ್ದೀರಾ, ಸುಮ್ಮನೆ ಇರಿ ಅಂತ ಅನ್ಬೇಕಾದ್ರೆ ನಿನಗೆ ಗೊತ್ತಿಲ್ಲ ಸುಮ್ಮನಿರು ಸುಮಿತ್ರಾ ಅಂತ ಬೈತಾ ಇರ್ತಾಳೆ. ಪಾರಿಜಾತ ಸ್ವಲ್ಪ ಸಿಚುವೇಶನ್ ಅರ್ಥ ಮಾಡ್ಕೊ, ಯಾಕೆ ಹಿಂಗೆ ಕಿರ್ಚಾಡ್ತಿದ್ಯಾ ಅಂತ ತಾತ ಬೈತಿರ್ಬೇಕಾದ್ರೆ ಶಾರದಾ ಬಂದೇ ಬಿಡ್ತಾಳೆ. ಆಹಾ ಬಂದು ನೋಡು ಮಹಾರಾಣಿ, ಕುಣ್ಕೊಂಡು ಕುಣ್ಕೊಂಡು ನನ್ನ ಮೊಮ್ಮಗನ ಕರ್ಕೊಂಡು ಹೋದ್ಲಲ್ಲ, ಇವಾಗ ನೋಡಿ ಯಾವ ಪರಿಸ್ಥಿತಿಗೆ ತಂದಿದ್ದಾಳೆ ನಮ್ಮ ಸಿದ್ದುನ ಅಂತ ಬೈತಾ ಇರ್ಬೇಕಾದ್ರೆ ಈ ಕಡೆ ವಿಮಲನಿಗೂ ಸಹ ತುಂಬ ಶಾರದಾ ನೋಡಿ ಕೋಪ ಬರ್ತಾ ಇರುತ್ತೆ. ಹಾಗೆ ಶಾರದಾ ಕಣ್ಣೀರು ಹಾಕೊಂಡು ದಯವಿಟ್ಟು ಕ್ಷಮಿಸಿ ಮೇಡಮ್, ನಿಜವಾಗ್ಲೂ ನಾವೇನು ಮಾಡಲಿಲ್ಲ ಅಂತ ಅನ್ಬೇಕಾದ್ರೆ ಜ್ಯೋತಿಕಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನು ಮಾಡಿದೆ ನೀನು ನನ್ನ ಸಿದ್ದುಗೆ, ನೀನು ಮತ್ತು ನಿನ್ನ ಮಗಳು ಬೇಕಾದಂಗೆ ನನ್ನ ಸಿದ್ದುನ ಆಟಾಡಿಸ್ಕೊಂಡು ನನ್ನ ಜೀವನದಿಂದ ದೂರ ಮಾಡಬೇಕು ಅಂತ ಇದ್ದೀರಾ ಅಂತ ಬೈತಾ ಇರ್ತಾಳೆ. ಹಾಗೆ ಸಿದ್ದುಗೆ ಏನಾದರೂ ಆಯಿತು ಅಂದರೆ ನಿಮ್ಮಿಬ್ಬರು ನಾನು ಸುಮ್ಮನೆ ಬಿಡಲ್ಲ, ಪಾಪ ನಮ್ಮ ಅತ್ತೆನೂ ಹಾಗೆ ನಮ್ಮ ಮಾವನ ಮುಖ ನೋಡು, ಹೃದಯನೇ ಒಡೆದೋಗ್ಬೇಕು ಆ ರೀತಿ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ಯಾ ನೀನು, ಅಲ್ಲಿ ಏನಾಗಿದೆಯೋ ಎತ್ತಾಗಿದೆಯೋ ಸಿದ್ದುಗೆ ಅಂತ ಹೇಳ್ತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಸ್ವಲ್ಪ ಸಮಾಧಾನ ಮಾಡ್ಕೋ ಜ್ಯೋತಿಕಾ, ಕೂಗಾಡಬೇಡ ಆಯ್ತಾ, ಇದು ಹಾಸ್ಪಿಟಲ್ಲು, ಸಿದ್ದುಗೆ ಯಾವ ರೀತಿ ಹೇಗೆ ಆಕ್ಸಿಡೆಂಟ್ ಯಾರು ಮಾಡಿದ್ರು ಎತ್ತ ಏನು ಕತೆಯಿಂದ ಒಂದೂ ಗೊತ್ತಿಲ್ಲ, ನೀನು ನೋಡಿದರೆ ಈ ರೀತಿ ಕಿರ್ಚಾಡ್ತಿದೆಯಲ್ಲ, ಸ್ವಲ್ಪ ಸಮಾಧಾನ ಮಾಡ್ಕೊತ ಹೇಳ್ತಾ ಇರ್ತಾರೆ.
ಹಾಗೆ ಇನ್ನೊಂದು ಕಡೆ ವಿಮಲನ ಹತ್ರ ಬಂದುಬಿಟ್ಟು ವಿಮಲನ ಕೈ ಹಿಡ್ಕೊಂಡು ಅಮ್ಮ ಸಾರಿ ಅಮ್ಮ ಅಂತ ಶಾರದೆ ಹೇಳ್ತಾ ಇದ್ದಾರೆ. ವಿಮಲ ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡು ಶಾರದಾ ಕೆನ್ನೆಗೆ ಹೊಡೆದೇ ಬಿಡ್ತಾಳೆ. ಶಾರದಾ ಕೆನ್ನೆಗೆ ಹೊಡೆದ ತಕ್ಷಣ ಶಾರದಾ ತುಂಬ ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕೊಂಡು ವಿಮಲನ ನೋಡ್ತಾ ಇದ್ದರೆ ವಿಮಲನು ಅಳ್ತಾ ಇರ್ತಾಳೆ. ಆದರೆ ಜ್ಯೋತಿಕಾ ಮತ್ತು ಈ ಕಡೆ ಪಾರಿಜಾತ ಇಬ್ಬರು ತುಂಬ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ತನ್ನ ತಾಯಿನ ಹೇಳ್ಕೊಂಡು ಅನುಸೂಯನ ಹೇಳ್ಕೊಂಡು ಬರಬರನೆ ಈ ಕಡೆ ನರಸಿಂಹ ಬರ್ತಾ ಇರ್ತಾನೆ. ಬಂದ್ಬಿಟ್ಟು ಹೇಳ್ತಾ ಇರ್ತಾನೆ, ಅಲ್ಲ ನೀನು ಆ ಶಾರದಾ ಕಣ್ಣಿಗೆ ಬೀಳ್ಬೇಡ ಅಂತ ಹೇಳ್ದೆ ತಾನೆ, ಅವಳ ಕಣ್ಣಿಗೆ ಬಿದ್ದೆಲ್ಲ ಯಾಕಮ್ಮ ನೀನು ಏನು ಅಲಕಿಸ್ಕೊಂಡು ಮಾತಾಡ್ತಿದ್ದೆ ಅಂತ ಅನ್ಬೇಕಾದ್ರೆ, ಬಿಡ ಅವಳ ಹತ್ರ ಏನೋ ನಾನು ಮಾತಾಡ್ದಿದ್ದೆ ಎಂಥದ್ದು ಇಲ್ಲ ಕಣೋ, ಅಷ್ಟೊತ್ತಿಗೆ ನೀನು ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ, ನಿಜ ಹೇಳಮ್ಮ ಏನೋ ಮಾತಾಡ್ತಿದ್ದೆ ಅಂತ ಕೇಳ್ತಾ ಇರ್ತಾನೆ. ಇಲ್ಲ ಕಣೋ, ಬೆಳಗಿಂದ ಹೊಟ್ಟೆ ಹಸಿವಾಗ್ತಿತ್ತಲ್ಲ, ಅಷ್ಟೊತ್ತಿಗೆ ಅವಳು ಸಿಕ್ಬಿಟ್ಲು, ಏನು ಮಾತಾಡಿಲ್ಲ ಕಣೋ ಮಾರಯ್ಯ, ನನಗೆ ತುಂಬ ಹೊಟ್ಟೆ ಹಸಿವಾಗ್ತಿದೆ, ಮನೆಗೆ ಕರ್ಕೊಂಡು ಹೋಗು ಅಂತ ಅನ್ಬೇಕಾದ್ರೆ ಯೋಚನೆ ಮಾಡ್ತಾ ಇರ್ತಾನೆ ನರಸಿಂಹ, ಶೋಭಾ ಬೇರೆ ಇಲ್ವಲ್ಲ ಏನಂತ ಹೇಳೋದು ಅಂತ ಅಂದ್ಬಿಟ್ಟು, ನಿನಗೆ ಹೊಟ್ಟೆ ಹಸಿಯುತ್ತಿದೆ ಅಷ್ಟೇ ತಾನೇ ಅಮ್ಮ, ಬಾ ಅಂಗಡೀಲಿ ಟೀ ಮತ್ತು ಈ ಕಡೆ ಊಟ ಎಲ್ಲ ಕೊಡಿಸ್ತೀನಿ, ಮನೇಲಿ ಶೋಭಾ ಇಲ್ಲ ಅಂದಾಗ, ಏನೋ ಹೇಳ್ತಾ ಇದೀಯಾ ಅವಳೆಲ್ಲ ಹೋದ್ಲು ನಿನ್ನನ್ನು ಬಿಟ್ಟು ಅಂದಾಗ, ಅವಳಿಗೆ ಮಕ್ಕಳಾಗ್ತಿರ್ಲಿಲ್ವಲ್ಲ ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ಯಾಳೆ ಹರಕೆ ಕಟ್ಕೊಳ್ಳೋಕ್ಕೆ ಅಂದಾಗ, ಅಲ್ಲ ಅವಳು ಒಬ್ಬಳೇ ಹೋಗಿದ್ದಾಳ ನೀನು ಯಾಕೋ ಹೋಗಿಲ್ಲ ಅದೆಂಥ ದೇವಸ್ಥಾನ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ನರಸಿಂಹ ಹೇಳ್ತಾ ಇರ್ತಾನೆ, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂದಾಗ, ನಡಿಯೋ ನಾವು ಹೋಗೋಣ ಅಂತ ಹೇಳ್ತಿರ್ಬೇಕಾದ್ರೆ, ಏ ಬೇಡ ಸುಮ್ಮನಿರಮ್ಮ, ನನಗೆ ಗೊತ್ತಿಲ್ಲ ಶೋಭಾ ಯಾವಾಗ ಹೋಗ್ತಾಳೋ ಯಾವಾಗ ಬರ್ತಾಳೋ ನನಗೆ ಅದೆಲ್ಲ ಗೊತ್ತಿಲ್ಲ, ಇವಾಗ ನಾನು ತುಂಬ ಟೆನ್ಷನಲ್ಲಿದ್ದೀನಿ, ಅಲ್ಲಿ ಇಲ್ಲಿ ಓಡಾಡ್ತಿದ್ದೀನಿ, ನೀನು ಸುಮ್ಮನೆ ತಿಂಡಿ ಊಟ ಕೊಡಿಸ್ತೀನಿ, ತಿಂದ್ಬಿಟ್ಟು ಊರಿಗೆ ಬಸ್ ಹತ್ತು ಅಂತ ಅನ್ಬೇಕಾದ್ರೆ, ಇಲ್ಲಪ್ಪ ಇಲ್ಲಪ್ಪ ನಾನು ಹೋಗಲ್ಲ ಆಯಿತಾ, ಅಲ್ಲಿ ಊರು ತುಂಬ ಸಾಲ ಮಾಡಿದ್ದೀನಿ ಆಯಿತಾ, ಎಲ್ಲರೂ ಹಿಡ್ಕೊಂಡು ಹೊಡಿತಾರೆ ಕಣೋ, ನನ್ನನ್ನಂತೂ ಕೊಲೆ ಮಾಡೋಕ್ಕೂ ಏಸಲ್ಲ, ನಾನು ಮಾತ್ರ ಅಲ್ಲಿಗೆ ಹೋಗಲ್ಲ, ನಿಮ್ಮನೆಗೆ ಬರ್ತೀನಿ ಕರ್ಕೊಂಡು ಹೋಗು ಅಂತ ಮತ್ತೆ ಫೋರ್ಸ್ ಮಾಡ್ತಾ ಇರ್ತಾಳೆ. ಅಮ್ಮ ನಿನಗೆ ಹೇಳೋದು ಅರ್ಥ ಆಗಲ್ವಾ, ಶೋಭನೇ ಇಲ್ಲ, ನಾನು ಎಲ್ಲೆಲ್ಲ ತಿರುಗ್ತಾ ಇರ್ತೀನಿ, ಮನೇಲಿ ನೀನು ಒಬ್ಬಳೇ ಆಗ್ತೀಯ ಅರ್ಥ ಮಾಡ್ಕೊನ್ಬೇಕಾದ್ರೆ, ಅಲ್ಲ ಕಣೋ ಏನೋ ನಡೆಸ್ತಿದ್ಯಾ ಅಂತ ಅನಿಸುತ್ತೆ, ಶಾರದಾ ಸಿಕ್ಕಿದ್ಲು ಏನೋ ಡೈವರ್ಸು ಅದು ಇದು ಅಂತ ಹೇಳ್ತಾ ಇದ್ಲು, ಇವಾಗ ನೋಡಿದ್ರೆ ಶೋಭನು ಮನೇಲಿಲ್ಲ ಅಂತ ಹೇಳಿ ಏನೋ ನಿನ್ನ ಕತೆ ಹೇಳ್ತೀಯ ಇಲ್ವೋ ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ನರಸಿಂಹನ ಎದುರಿಸ್ತಾ ಇರ್ತಾಳೆ, ಅಲ್ಲ ಕಣೋ ಡೈವರ್ಸ್ ಅಂತಿದೆಯಲ್ಲ, ನೀನು ಶೋಭನ್ ಮದುವೆ ಆಗಿದೆಯಾ ತಾನೆ, ಅಂದಮೇಲೆ ಅವಳಿಂದ ಯಾಕೋ ಹೋಗ್ತಾ ಇದೆಯಾ, ತೆಪ್ಪಗಿರ್ಬೇಕಲ್ವಾ ಅಂತ ಅಂದಾಗ, ಅಯ್ಯೋ ಅಮ್ಮ ಇದೆಲ್ಲ ನಿನಗೆ ಗೊತ್ತಾಗಲ್ಲ, ಏನೀಗ ನಾನು ಡೈವರ್ಸ್ ಕೊಟ್ಬಿಟ್ರೆ ಅವಳೇನು ಊರಲ್ಲಿರೋ ಜಮೀನ ಬರ್ಕೊಟ್ಬಿಡ್ತಾಳಂತ ಅಂತ ಕೇಳಬೇಕಾದ್ರೆ, ಇದ ವಿಷಯ ಅಷ್ಟೇನಾ ಅಂತ ಅನ್ಬೇಕಾದ್ರೆ, ಹ್ಞೂ ಈಗಲೇ ಮೂಗ್ದಾರ ಹಾಕೋಕ್ಕಾಗಲ್ಲ, ಡೈವರ್ಸ್ ಸಿಕ್ಕಿದ್ರೆ ಅದೆಲ್ಲ ಬರ್ಕೊಡಲ್ಲ, ಅದಕ್ಕೋಸ್ಕರ ಈ ರೀತಿ ಆಟ ಆಡಿಸ್ತಿದ್ದೀನಿ ಅಂತ ಸುಳ್ಳು ಹೇಳ್ತಾ ಇರ್ತಾನೆ. ಮತ್ತೆ ಇಲ್ಲಮ್ಮ ನಿಜವಾಗ್ಲೂ ಅವ್ನ ಮಗಳಿಗೆ ಏನೂ ತೊಂದರೆ ಕೊಟ್ಟಿಲ್ಲ, ಅವಳು ನನ್ನ ಮಗಳಲ್ವೇನಮ್ಮ, ನಾನೇ ಕಮ್ಮ ತೊಂದರೆ ಕೊಡೋಣ, ಪ್ಲೀಸ್ ಕಣಮ್ಮ ಅರ್ಥ ಮಾಡ್ಕೊಳಮ್ಮ, ಇಲ್ಲಿಂದ ಹೋಗ್ಬಿಡು ಅಂತ ಅಂದಾಗ, ಹೌದಾ ಸರಿ ಬಿಡು ಆಯಿತು ಹೋಗ್ತೀನಿ ಅಂದಾಗ, ಅಯ್ಯೋ ನನ್ನ ಮುದ್ದು ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಈಗಲೇ ಹೋಗ್ತೀನಿ ಹಾಗಾದರೆ ಸ್ವಲ್ಪ ದುಡ್ಡು ಕೊಡು ಅಂತ ಕೇಳ್ತಾ ಇರ್ತಾಳೆ. ನೋಡು ನನ್ನ ಹತ್ರ ಬಿಡ್ಗಾಸಿಲ್ಲ ನೋಡು ಅಂದಾಗ, ನೀನು ಕೊಡಲಿಲ್ಲ ಅಂತಂದರೆ ನಾನು ಇಲ್ಲಿಂದ ಕದ್ಲಲ್ಲ ಅಂದಾಗ, ಥೂ ಈ ಅಮ್ಮಂದೊಂದು ಕರ್ಮ ಆಯಿತಾ, ನಾನು ಇವಾಗ ಕರ್ಕೊಂಡೋಗ್ಲಿಲ್ಲ ಅಂದರೆ ಶಾರದಾ ಬಂದು ಕರ್ಕೊಂಡು ಹೋಗ್ಬಿಡ್ತಾಳೆ ಅಂದ್ಬಿಟ್ಟು ಮನೆಗೆ ಬಾ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಸುಮಿತ್ರ ವಿಮಲನ್ಗೆ ಹೇಳ್ತಾ ಇರ್ತಾಳೆ, ಇದೇನಿದು ಈ ರೀತಿ ಮಾಡ್ತಾ ಇದೀಯಾ, ಸಮಾಧಾನ ಮಾಡ್ಕೋ, ಎದಳು ಪುಟ್ಟ ಅಂತ ಅನ್ಬೇಕಾದ್ರೆ ಕೈ ಹಿಡ್ಕೊಂಡು ಎಳಿತಾ ಇರ್ತಾಳೆ. ನೋಡು ಸುಮಿತ್ರಾ, ಇವತ್ತು ನೀನು ನನ್ನ ಮಧ್ಯಕ್ಕೆ ಬರಬೇಡ ಆಯ್ತಾ, ನಾನು ಇಷ್ಟು ದಿನ ಎಲ್ಲನೂ ಸಹಿಸ್ಕೊಂಡಿದ್ದೆ, ಆದರೆ ಇವಳಿಂದಲೇ ನನ್ನ ಮಗನಿಗೆ ಈ ರೀತಿ ಪರಿಸ್ಥಿತಿ ಬಂದಿತ್ತು, ಯಾಕೆ ನನ್ನ ಮಗನ ಜೀವನದಲ್ಲಿ ಬಂದೆ ಅಂತ ಬೈತಾ ಇರ್ತಾಳೆ. ಶಾರದನಿಗೆ ಮತ್ತೆ ಹೇಳ್ತಾ ಇರ್ತಾಳೆ, ನಿನ್ನಿಂದಲೇ ನನ್ನ ಮಗನಿಗೆ ಈ ಪರಿಸ್ಥಿತಿ ಬಂತು ಅಂತ ಅನ್ಬೇಕಾದ್ರೆ ಈ ಕಡೆ ಪಾರಿಜಾತನಿಗೂ ಜ್ಯೋತಿಕನಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ.
ಅಷ್ಟೊತ್ತಿಗೆ ಮತ್ತೆ ಮುರಳಿ ಸಮಾಧಾನ ಮಾಡ್ಕೊ ಅಂತ ಅನ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅದಂಗೆ ಸಮಾಧಾನ ಮಾಡ್ಕೋತಾಳೆ, ವೀಲ್ ಚೇರ್ ಮೇಲಿದ್ದರು ಎಷ್ಟು ಕಷ್ಟಪಟ್ಟು ಅವನನ್ನ ಸಾಕಿದಾಳೆ ಗೊತ್ತಾ ಅಂತ ಹೇಳ್ತಾ ಇರ್ತಾಳೆ. ಮಗನನ್ನೇ ಉಸಿರು ಅಂತ ಅಂದ್ಕೊಂಡಿದ್ದಾಳೆ, ಇವಾಗ ಏನಾರು ಹೆಚ್ಚು ಕಮ್ಮಿ ಆದರೆ ಅವಳು ಗತಿ ಏನು ಅಂತ ಅನ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ನೀನು ಹೇಳ್ತಾ ಇರೋದು ಕರೆಕ್ಟು, ಆದರೆ ಖಂಡಿತ ಶಾರದೆಯನ್ನು ಆಕ್ಸಿಡೆಂಟ್ ಮಾಡಿದ್ಲ, ಅದನ್ನು ಅರ್ಥ ಮಾಡ್ಕೊ ಅಂತ ಅಂದಾಗ, ಇಲ್ಲ ಅಪ್ಪ ಇದೆಲ್ಲ ಆಗಿದ್ದು ಇವಳಿಂದಲೇ ಆಯಿತಾ, ಅಲ್ದ ಅದಲ್ದೇ ತಾಳಕ್ಕೆ ತಕ್ಕಂತೆ ನನ್ನ ಮಗನ ಬೇರೆ ಕುಣಿಸ್ತಾ ಇದ್ದಾಳೆ ಅಂತ ಅಂದಾಗ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಏನು ಮಾತಾಡೋಕ್ಕಾಗದೆ ಎಲ್ಲರೂ ಬೇಜಾರಾಗಿರ್ಬೇಕಾದ್ರೆ ದೀಪು ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಇಲ್ಲ ಅಮ್ಮಮ್ಮ ಇದರಲ್ಲಿ ತಪ್ಪೇನೂ ಇಲ್ಲ, ಅಮ್ಮಂದು ಸಿದ್ದು ಫ್ರೆಂಡ್ಗೆ ಹಿಂಗೆ ಆಗಿರೋ ವಿಷಯ ಗೊತ್ತೇ ಇಲ್ಲ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಆಗ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನೀನು ಸಣ್ಣ ಹುಡುಗಿ ಸಣ್ಣ ಹುಡುಗಿ ಥರ ಇರು ಅಂತ ಅನ್ಬೇಕಾದ್ರೆ ಮತ್ತೆ ಕೋಪ ಮಾಡ್ಕೊಂಡು ವಿಮಲ ಹೇಳ್ತಾ ಇರ್ತಾಳೆ, ದೀಪು ನೀನು ಸಣ್ಣ ಹುಡುಗಿ ಆಯಿತಾ, ನಿನಗೇನು ಗೊತ್ತಾಗಲ್ಲ, ಆದರೆ ನಿಮ್ಮಮ್ಮನಿಗೆಲ್ಲ ಗೊತ್ತು, ಬೇಕು ಬೇಕು ಅಂತ ಅವಳು ಸೈಲೆಂಟ್ ಆಗಿದ್ದಾಳೆ ಅಂತ ಹೇಳ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಯಾಕೆಲ್ಲರೂ ಈ ರೀತಿ ಮಾಡ್ತಾ ಇದ್ದೀರಾ ಆಯಿತಾ, ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ಸಹ ಒಂದೇ ಸಲ ಅಟ್ಯಾಕ್ ಮಾಡಿದರೆ ಅವಳು ತಾನೇ ಪಾಪ ಏನು ಮಾಡ್ತಾಳೆ ಆಯಿತಾ, ಸಮಾಧಾನ ಮಾಡ್ಕೋ ಮುರುಳಿ ಜ್ಯೋತಿಕಾ, ಆಗ ಏನೂ ಆಗಲ್ಲ ಆಯಿತಾ, ಸಿದ್ದುಗೆ ದೇ ಒಳ್ಳೆ ಮನಸ್ಸಿರೋನು ದೇವರು ಒಳ್ಳೇದು ಮಾಡೇ ಮಾಡ್ತಾನೆ ಅಂದಾಗ ಪಾರಿಜಾತ ಮತ್ತೆ ಮಾತಾಡೋಕೆ ಹೋಗ್ತಾ ಇರ್ತಾಳೆ. ಸುಮ್ಮನೆ ನಿಂತ್ಕೋ, ಎಲ್ಲ ನಿನ್ನಿಂದಲೇ ಆಗಿದ್ದು, ಒಂದು ನಿಮಿಷ ಸುಮ್ಮನೆ ಇರು, ಅವಳು ಕೂಗಾಡಿದ ತಕ್ಷಣ ಸಿದ್ದು ಎದ್ದು ಬರಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸ್ಟಾಫ್ ಬಂದು ಹೇಳ್ತಾ ಇರ್ತಾರೆ, ಜೋರಾಗಿ ಮಾತಾಡಬೇಡಿ, ಸೈಲೆಂಟಾಗಿರಿ ಅಂತ ಅಂದಾಗ, ನೋಡಿ ಅಪ್ಪ ನೀವೇನೇ ಅನ್ನಿ, ನನಗಂತೂ ಇವಳ ಮೇಲೆ ತುಂಬ ಅಂದರೆ ಬೇಜಾರಾಗಿದೆ, ನಾವು ಸಲಿಗೆ ಕೊಟ್ವಿ, ಆದರೆ ಇದು ಅವಳು ಯುಟಿಲೈಸ್ ಮಾಡ್ಕೊಳ್ದಲೆ ದುರುಪಯೋಗ ಮಾಡ್ಕೊಂಡ್ಲು ಅಂತ ಬೈತಾ ಇರ್ತಾಳೆ. ಆಗ ಸುಮಿತ್ರಾ ಪ್ಲೀಸ್ ಸುಮ್ಮನೆ ಇರು ಅಂತ ಅನ್ಬೇಕಾದ್ರೆ ಎಲ್ಲ ನಿನ್ನಿಂದಲೇ ಆಗಿದ್ದು, ನೀನೇ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ದು, ಅದಕ್ಕೆ ಇವತ್ತು ಈ ಪರಿಸ್ಥಿತಿ ಬಂತು. ಕೈ ಮುಗ್ದು ಕೇಳ್ತೀನಿ ಶಾರದಾ, ಒಂದು ಕೆಲಸ ಮಾಡು, ಖಂಡಿತ ನಿನಗೆ ಡೈವರ್ಸ್ ಆಗಲ್ಲ, ನಿನ್ನ ಗಂಡನ ಜೊತೆ ಎಲ್ಲಾದರೂ ಹೋಗಿ ಹಾಳಾಗಿ ಹೋಗು ಅಂತ ಹೇಳ್ದಾಗ ಎಲ್ಲರೂ ಶಾಕಾಗಿ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.